यल्ला बाबली ओहे यल्ला बाबली ओहे एक नंबर रे ओ भगवान होइबो के जमाती बाबू गणपुरडा माजी यूनिवर्सिटी ऑफ एक नंबर रे ओ भगवान होइबो के जमाती बाबू गणपुरडा माजी यूनिवर्सिटी ऑफ ಧಾರವಾಡ ತಂಡದ ಆಟಗಾರ ಹೈದರಾಬಾದ್ ತಂಡದ ಮೇಲೆ ದಾಳಿ ಭಾಗದಲ್ಲಿ ಸರ್ವೇಕ್ತ ದಾಳಿಗಾರ ಎಂದ ನಿಲ್ವನ ನೀಲಕರ ತಾರ ಎಂದ ಪುರತ್ನ ಆರು ಆರು ಹನ್ನೊಂದು ಎಕ್ಸ್ ಎಕ್ಸ್ ನೋಡಿ ಈಗಾಗಲೇ ನಡತಕ್ಕ ಕಾರ್ಯಕ್ರಮದ ಎಲ್ಲಾ ಫೋಟೋಗಳು ರನ್ ವೈಭವ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಲಭ್ಯ ಯಾರ್ಯಾರ ಇನ್ಸ್ಟಾಗ್ರಾಮ್ ನಲ್ಲಿ ಹೋಗಿ ರನ್ ವೈಭವ್ ಫೇಸ್ಬುಕ್ ಪೇಜ್ ಇನ್ಸ್ಟಾ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ವಿ ಹಾಗೆ ಇವತ್ತು ರನ್ ಕಬಡ್ಡಿ ವೈಭವ್ ದೂರದಲ್ಲಿ ಕೂಡ ಎಲ್ಲಾ ಅತಿಥಿ ಅಭ್ಯರ್ಥಿ ಪಾಲ್ಗೊಂಡು ಇದಾದ ನಂತರ ಫೋಟೋ ಸ್ಟೇಷನ್ ತದನಂತರದಲ್ಲಿ सरकार दिल्ली एसएससी हरियाणा स्टेशन रेलवे मुंबई स्वामीनारायण नारायण गोचर दीज आर द मेन श्री तो, तो मैनेजर थोड़ा आउटपुट करिए ओके इलेक्ट्रिशियन की चेक लाइट ऑन कर दो लाइट इट ले आओ ओके वाइट लाइट सा की परवा